ಮಾಡಲಾಗಿದೆ. 9 ಜಿಲ್ಲೆಯಿಂದ ಏನು ಬರ್ತಾ ಇದ್ದಾರೆ ಅವ್ರಿಗೆಲ್ಲ QR code ಕೊಟ್ಟಾಗಿದೆ. ಇವತ್ತು ಆಲ್ರೆಡಿ VC DC ಅವರು ನಾನು ಒಂದು VC ಮೂಲಕ ಅವರಿಗೆ ಹೇಳಿನೂ ಆಗಿದೆ ಎಲ್ಲೆಲ್ಲಿ ಬರಬೇಕು ಅಂತ. ನಾಳೆ ಅವರಿಗೆ ನೋಡಲ್ ಆಫೀಸರ್ಸು ಮತ್ತು ಲೈಸನಿಂಗ್ ಆಫೀಸರ್ಸ್ಗೆ ಒಂದು ರೌಂಡ್ ಬಂದು ಅವ್ರ ಪಾರ್ಕಿಂಗ್ ಪ್ಲೇಸು ಮತ್ತು ಫಂಕ್ಷನ್ ಪ್ಲೇಸ್ ನೋಡಿಕೊಂಡು ಹೋಗೋಕ್ಕೆ ಹೇಳಿದೆ. ಫಂಕ್ಷನ್ ಪ್ಲೇಸಲ್ಲಿ ಡಿಸ್ಟಿಕ್ ವೈಸು ಬೋರ್ಡ್ ಹಾಕೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆಯಾ ಜಿಲ್ಲೆಯಿಂದ ಬಂದಂಥ ಜನಗಳು ಆಯಾ ಬಾಕ್ಸಲ್ಲೇ ಕುತ್ಕೋಬೇಕು ಅಂತ ಒಂದು ಸಿಸ್ಟಮೆಟಿಕ್ಕಾಗಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಮೇಲೆ ಎಂಟ್ರೆನ್ಸಿಗೆ ನಾವು ಈಗ ಒಟ್ಟು ಈಗ ಧಾರವಾಡ, ಗದಗ, ಕೊಪ್ಪಳ, ಹಾವೇರಿ ಜಿಲ್ಲೆಯಲ್ಲಿ ಶಿಗ್ಗಾಂವ್, ಸವಣೂರು, ಹಾವೇರಿ ಜಿಲ್ಲೆದ ಹಾನಗಲ್ ತಾಲೂಕು ಮತ್ತು ಉತ್ತರ ಕನ್ನಡ ಇಷ್ಟು ಬಸ್ಸುಗಳು HP petrol bunk ಹತ್ರ ನಿಲ್ಲುತ್ತೆ ಹುಬ್ಳಿ ಕಡೆಯಿಂದ ಬರ್ತಕ್ಕಂಥ ರೋಡಲ್ಲಿ. ಆಮೇಲೆ ಹಾವೇರಿದು ರಾಣೆಬೆನ್ನೂರು, ಹಿರೇಕೆರೂರು, ರಟ್ಟಿಹಳ್ಳಿ, ಬ್ಯಾಡಗಿ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು ಇಲ್ಲಿಂದ ಬರ್ತಕ್ಕಂಥ 1067 ಬಸ್ಸುಗಳನ್ನು ಪಾರ್ಕಿಂಗ್ ಪ್ಲೇಸ್ 2, ಅದಕ್ಕೆ 2 ನಂಬರ್ ಕೊಟ್ಟಿದ್ದೀವಿ. ಈಗ ನಾನು ಹುಬ್ಳಿ ಕಡೆಯಿಂದ ಬರ್ತಕ್ಕಂಥ HP petrol ಬಂಕಲ್ಲಿರೋದು 1 ನಂಬರು, ಅಜ್ಜಯ್ಯನ ಗದಿಗೆ ಪಕ್ಕಕ್ಕಿರೋದು ನಂಬರ್ 2, ಅಲ್ಲಿ 1067 ಬಸ್ ಪಾರ್ಕ್ ಆಗುತ್ತೆ. ಪಾರ್ಕಿಂಗ್ ಪ್ಲೇಸ್ 3 ಇರೋದು RTO office ಹತ್ರ ಹುಂಡೈ ಶೋರೂಮ್ ಎದುರುಗಡೆ ಏನು ಡೆಸಿಗ್ನೇಟ್ ಮಾಡ್ಕೊಂಡಿವಿ, ಅಲ್ಲಿ 338 ಬಸ್ಸು. ಈ 338 ಬಸ್ಸು ಸಿಟಿ ಥ್ರೂ ಪಾಸ್ ಆಗುತ್ತೆ ಇಲ್ಲಿ ಹಳೆ PB ರೋಡಿಂದ. ಸೊ ಅವರು ಈಗ ನಮಗೆ ಒಟ್ಟು ಕೊಟ್ಟಿರೋದು 2262 ಬಸ್ ಬರುತ್ತೆ ಅಂಥೇಳಿ 2262 ಬಸ್ಸುಗಳನ್ನು ನಾವು ಪಾರ್ಕಿಂಗ್ ಪ್ಲೇಸಿಗೆ ಈ ಥರ ಡಿವೈಡ್ ಮಾಡ್ಕೊಂಡಿದ್ದೀವಿ. ಒಟ್ಟಾರೆ ನಾವು ಹಾಕ್ಕೊಂಡಿರೋದು 2 SP, 6 additional SP, DSP 21, PI CPI ಸೇರಿ 72 ಜನ, ಮತ್ತು PSIಗಳು 162 ಜನ, ASI 220, ASI ಮತ್ತು ARSI ಸೇರಿ HCPC 1615 ಜನ, ಮತ್ತು WPC 175, 13 DR ಹಾಕ್ಕೊಂಡಿದ್ದೀವಿ, 12 KSRP, ನಮ್ಮದು ಆ್ಯಂಟಿ ಸಬೋಟೇಜ್ ಚೆಕ್ ಟೀಮ್ ಇರುತ್ತೆ, ಅದು 12 ಟೀಮ್ ಆಗಿದೆ, QRT 3, ಒಟ್ಟು ಇಷ್ಟು ಜನರನ್ನು ಹಾಕ್ಕೊಂಡಿದ್ದೀವಿ, ಪ್ಲಸ್ ಹೋಮ್ಗಾರ್ಡ್ 500 ಜನ. ಸೊ ಇದು ಊರು ಹೊರಗಡೆ ಇರೋದ್ರಿಂದ access control is the biggest challenge. ಎರಡನೇದ್ದು, ಬಸ್ಗಳು ಕರೆಕ್ಟ್ ಟೈಮಿಗೆ ಬಂದುಬಿಟ್ಟು ಡೆಸಿಗ್ನೇಟೆಡ್ ಪ್ಲೇಸಲ್ಲಿ ಸೀರೀಸ್ ವೈಸ್ ಪಾರ್ಕಿಂಗ್ ನೀಟಾಗಿ ಪಾರ್ಕಿಂಗ್ ಮಾಡಿಸಿ ಜನರನ್ನ ಅಲ್ಲಿಂದ ಇಳಿಸಿ ಕಳಿಸೋದು ಒಂದು ಚಾಲೆಂಜ್. ಸೊ ಹಾಗಾಗಿ ಮತ್ತು ಇನ್ಕನ್ವೀನಿಯನ್ಸ್ ಆಗಬಾರ್ದು. ಸಿಟಿನಲ್ಲೂ ಕೂಡ ಸುಮಾರು ಇದು ಪಾಯಿಂಟ್ಗಳನ್ನು ಮಾಡಿಕೊಂಡು, ಟ್ರಾಫಿಕ್ ಪಾಯಿಂಟನ್ನು ಮಾಡಿಕೊಂಡು ಸಿಟಿನಲ್ಲಿ ಓಡಾಡುವಂಥ ಜನರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ.
ಪ್ರಾಪರಾಗಿ ಬಂದೋಬಸ್ತ್ ಪ್ಲ್ಯಾನ್ ಮಾಡಿದ್ದೀವಿ.
ಕೆಲವೊಂದು ರೈತ ಸಂಘಟನೆಗಳು ಕಪ್ಪು ಬಟ್ಟೆ ಪ್ರದರ್ಶನ, ಆಮೇಲೆ ಮನವಿ ಕೊಡೋದು, ಅಂದ್ರೆ ಪ್ರತ್ಯೇಕವಾದ ಸ್ಥಳ ಮಾಡಿದ್ರು.
ಈಗ ಯಾರು ಮನವಿ ಕೊಡ್ತೀವಿ ಅಂತ ಇಲ್ಲಿ ತನಕ ನಮಗೇನು ಯಾರೂ ರಿಕ್ವೆಸ್ಟ್ ಮಾಡಿಲ್ಲ.
ಹಾಂ.
ಕಪ್ಪು ಬಟ್ಟೆ ಪ್ರದರ್ಶನ ಬಗ್ಗೆ ಅದೇ ಮಾಧ್ಯಮಗಳಲ್ಲಿ ನಾನು ನೋಡಿದೆ. ಅದ್ರ ಬಗ್ಗೆ ಇನ್ನೂ ಅದು ಯಾವುದು ರೈತ ಆತ್ಮಹತ್ಯೆ ಪರಿಹಾರ ಬಂದಿಲ್ಲ ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದಾರೆ. ಅದನ್ನು ಗೌರ್ಮೆಂಟ್ ಲೆವೆಲಲ್ಲೂ ಗಮನಕ್ಕೆ ತಂದಾಗಿದೆ. ಅಲ್ಲಿಗೂ ಕಳಿಸಿದ್ರು, ಅದು ಅಲ್ಲಿಂದ ರಿಜೆಕ್ಟ್ ಆಗಿ ಬಂದಿದೆ. ಆಯಾ ಫೈನಾನ್ಷಿಯಲ್ ಇಯರಲ್ಲಿ ಏನು ನಾವು ಕಾಂಪನ್ಸೇಷನ್ ಕೊಡಬೇಕಾದ್ರೆ ಫೈನಾನ್ಷಿಯಲ್ ಇಯರಲ್ಲೇ ಕೊಡೋಕ್ಕೆ ಪ್ರಾವಿಷನ್ ಇರುತ್ತೆ. ನೀವು ಲೇಟಾಗಿ ಕಳಿಸಿದ್ದು ಕೊಡೋಕ್ಕಾಗಲ್ಲ ಅಂತ ಎಂಡೋರ್ಸ್ಮೆಂಟ್ ಬಂದಿದೆ ಅಂತ ಅವರಿಗೆ ಕನ್ವಿನ್ಸ್ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ, ಅದು ನೆಗೋಷಿಯೇಷನಲ್ಲಿದ್ದೀವಿ.
RM Kuberappa ಹೋಗ್ಬೇಕಂತ, RM Kuberappa ಅವರು ಸ್ಟ್ರೈಕ್ ಮಾಡ್ತೀನಿ 4 ವರ್ಷ.
ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ.
ಅವರು 1,000 ಜನ ಸೇರಿ.
ಪ್ರತಿಭಟನಾ ಸಮಾವೇಶ ಮಾಡ್ತೇವೆ ಅಂತ ಹೇಳಿದಾರಲ್ಲ.
ಹಾಂ, ಅವರು 13ನೇ ತಾರೀಕು ಸಮಾವೇಶ ಇತ್ತು ಅಂತ ಹೇಳಿ 14ಕ್ಕೆ ಇಟ್ಕೊಂಡಿದ್ವಿ ಅಂತ ನಮ್ಮ ಗಮನಕ್ಕೆ ಅವ್ರು ತಂದದ್ದು. 13ನೇ ತಾರೀಕು ಸಮಾವೇಶ ಇತ್ತು, ಸೊ ಹಾಗಾಗಿ ನಾವು 14ನೇ ತಾರೀಕು ಮಾಡ್ತೀವಿ ಅಂತ ಹೇಳಿ ಸಮಾವೇಶ ಒಂದಿನ ಪೋಸ್ಟ್ಪೋನ್ ಆಗಿರೋದಕ್ಕೆ ನಾವು ಅವತ್ತೇ ಕ್ಲ್ಯಾಶ್ ಆಗ್ತಿದೆ ಅದು. ಆಮೇಲೆ ಅವರು ಸಮಾವೇಶ ಮಾಡ್ತಕ್ಕಂಥ ಪ್ಲೇಸ್ನು ಅಲ್ಲೇ ದೇವಗಿರಿ ರೋಡಲ್ಲೇ ಇದೆ. ಈಗ ಅವರು ಸಮಾವೇಶಕ್ಕೆ ಬರೋರ್ಗು ನಾವೇನು ಈಗ ಡೈವರ್ಟ್ ಮಾಡ್ಕೊಂಡಿದ್ದೀವಿ, ರಿಸ್ಟ್ರಿಕ್ಷನ್ ಮಾಡಿದ್ದೀವಿ ರೋಡ್ಗಳಿಗೆ, ಅದು ತೊಂದರೆ ಆಗುತ್ತೆ. ನಾವು ಅವ್ರಿಗೆ ಹೇಳಿದ್ದೀವಿ, ಅದನ್ನು ರಿಕ್ವೆಸ್ಟ್ ಮಾಡಿದ್ದೀವಿ, ಒಂದಿನ ಪೋಸ್ಟ್ಪೋನ್ ಮಾಡಿ ಅಂತ. ಮಾಡ್ತೀವಿ.